ಹಲೋ ಗೆಳೆಯರೇ, ಇವತ್ತಿನ ಟಾಪಿಕ್ ಬಂದಿತ್ತು ಗುಡುಗು ಸಿಡಿಲು ಬಂದರೆ ಏನು ಮಾಡಬೇಕು, ಏನು ಮಾಡಬಾರ್ದು ಅಂತ. ಇಲ್ಲಿ ಮುಂದಿನ ವಿಡಿಯೋದಲ್ಲಿ ನೀವು ಕ್ಲಿಯರ್ ಕಟ್ ಆಗಿ ತಿಳ್ಕೊಬೋದು, ಸಿಡಿಲು ಅಥವಾ ಮಿಂಚಿನಿಂದ ಹೇಗೆ ತಪ್ಪಿಸಿಕೊಳ್ಬೋದು, ಹೇಗೆ ಕಾಪಾಡಿಕೊಳ್ಬೋದು ಅಂತ. ಈಗ ನೋಡೋಣ ಬನ್ನಿ, ಶುರು ಮಾಡೋಣ ಬನ್ನಿ ನಮ್ಮ ವಿಡಿಯೋ. ಮಿಂಚು ಅಥವಾ ಸಿಡಿಲು ಉಂಟಾದಾಗ ಪಾಲಿಸಬೇಕಾದ ಸುರಕ್ಷತಾ ಕ್ರಮಗಳನ್ನು ನೋಡೋಣ ಬನ್ನಿ. ಜಾಗರೂಕರಾಗಿರಿ. ನೀವು ಹೊರಗೆ ಬರುವ ಮುನ್ನ ಹವಾಮಾನ ವರದಿಯನ್ನು ಅರಿತುಕೊಳ್ಳಿ. ಮಿಂಚಿನ ಸಂಕೇತ ನಿಮ್ಮ ಗಮನಕ್ಕೆ ಬಂದರೆ ಹೊರಗೆ ಹೋಗೋದನ್ನು ನಿಷೇಧಿಸಿ. ಸುರಕ್ಷಿತವಾದ ಜಾಗವನ್ನು ಹುಡುಕಿ. ಮಿಂಚು ಉಂಟಾದಾಗ ನೀವು ಹೊರಗಡೆ ಇದ್ದರೆ ಸುರಕ್ಷಿತ ಜಾಗಗಳಾದ ಮುಚ್ಚಿದ ಕೊಠಡಿ, ಮನೆ, ಕಚೇರಿ, ಶಾಪಿಂಗ್ ಸೆಂಟರ್ಗಳು ಮತ್ತು ತೆರೆದ ಕಿಟಕಿಯ ಗಟ್ಟಿ ಛಾವಣಿ ಹೊಂದಿರುವ ವಾಹನಗಳನ್ನು ಆಶ್ರಯಿಸಿಕೊಳ್ಳಿ. ಮರದ ಕೆಳಗೆ ಎಂದಿಗೂ ನಿಲ್ಲದಿರಿ. ತೆರೆದ ವಾಹನಗಳು ಅಥವಾ ಸ್ಥಳಗಳಲ್ಲಿ ಆಶ್ರಯ ಪಡೆಯಿರಿ. ಮಿಂಚಿನ ಸಮಯದಲ್ಲಿ ತೆರೆದ ವಾಹನಗಳಾದ ಮೋಟಾರ್ ಸೈಕಲ್ಗಳು, ಸೈಕಲ್ಗಳಲ್ಲಿ ಆಶ್ರಯ ಪಡೆದಿರಿ. ಗಾಲ್ಫ್ ಕಾರ್ಟ್ಗಳಲ್ಲಿ ತಂಗದಿರಿ. ಪಾರ್ಕ್ಗಳು, ಆಟದ ಮೈದಾನಗಳು, ಕೊಳಗಳು, ಸರೋವರಗಳು, ಈಜುಕೊಳಗಳು, ಸರೋವರಗಳಲ್ಲಿ, ಸಮುದ್ರ ತೀರಗಳಲ್ಲಿ ಎಂದಿಗೂ ನಿಲ್ಲದಿರಿ. ಇದು ಅಪಾಯಕ್ಕೆ ಕಾರಣವಾಗಬಹುದು. ಉದ್ದದ ಕಟ್ಟಡಗಳ ಮೇಲೆ ಬಳಿ ನಿಲ್ಲದಿರಿ. ಗುಡುಗು ಮಿಂಚಿನ ಸಂದರ್ಭದಲ್ಲಿ ಕಾಂಕ್ರೀಟ್ ಮಹಡಿಗಳಲ್ಲಿ ನಿಲ್ಲದಿರಿ. ಕಾಂಕ್ರೀಟ್ ಗೋಡೆಗಳ ಮೇಲೆ ಒರಗದಿರಿ. ಯಾವುದೇ ಲೋಹಗಳು ಅಥವಾ ಪೆಟ್ಟಿಗೆ ಮೇಲೆ ಮಿಂಚು ಹಾದು ಹೋಗುತ್ತದೆ. ಹೀಗಾಗಿ ಸಹ ನೀವು ತಪ್ಪಿಸಿಕೋಬಹುದು. ನೀವು ಎಲ್ಲಾದರೂ ವಿಶಾಲವಾದ ಮೈದಾನ ಅಥವಾ ಎಲ್ಲಾದರೂ ಗೆಳೆಯರ ಜೊತೆ ಇದ್ದರೆ ನೀವು ಮೊದಲು ಪ್ರತ್ಯೇಕರಾಗಿರಿ. ಹಾಗಿದ್ದಲ್ಲಿ ನೀವು ಮಿಂಚಿನ ಹೊಡೆತದಿಂದ ಉಂಟಾಗುವ ಗಾಯಗಳಿಂದ ತಪ್ಪಿಸಿಕೊಳ್ಳಬಹುದು. ಇಲ್ಲವೇ ನೀವು ನಿಮ್ಮ ಮಂಡಿಯನ್ನು ಊರಿ ಎರಡೂ ಕಿವಿ ಹಾಗೂ ಕಣ್ಣುಗಳನ್ನು ಮುಚ್ಚಿಕೊಂಡು ಕುಳಿತುಕೊಳ್ಳಿ. ಏಕೆಂದರೆ ಸಿಡಿಲು ಹೊಡೆದಾಗ ಮೊದಲು ಕಿವಿ ಅಥವಾ ಕಣ್ಣುಗಳಿಗೆ ಹಾನಿಯಾಗುವ ಸಂದರ್ಭ ಜಾಸ್ತಿ ಇರುತ್ತದೆ. ಹೊರಗಡೆ ಇದ್ದಾಗ ಆಯಿತು, ಈಗ ಮನೆಯಲ್ಲಿದ್ದಾಗ ತೆಗೆದುಕೊಳ್ಳಬೇಕಾದ ಸುರಕ್ಷತಾ ಕ್ರಮಗಳು. ನೀವು ಮನೆಯಲ್ಲಿದ್ದಾಗ ಕೂಡ ಮಿಂಚಿನ ಹೊಡೆತಕ್ಕೆ ಒಳಗಾಗುವ ಸಾಧ್ಯತೆ ಇರುತ್ತದೆ. ಹಾಗಾದರೆ ಮನೆಯಲ್ಲಿದ್ದಾಗ ಯಾವುದೆಲ್ಲ ಸುರಕ್ಷತಾ ಕ್ರಮಗಳು ಎಂಬುದನ್ನು ನೋಡೋಣ. ನೀರಿನ ಸಂಪರ್ಕ ಮಾಡಲೇಬೇಡಿ. ಮಿಂಚು ಬರ್ತಿದೆ ಎಂದಾಗ ಸ್ನಾನ ಮಾಡುವುದು, ಪಾತ್ರೆ ತೊಳೆಯೋದು, ಹೀಗಿನ ನೀರಿನ ಸಂಪರ್ಕದಲ್ಲಿ ಬರುವ ಕೆಲಸಗಳನ್ನು ನಿಷಿದ್ಧವಾಗಿರಿಸಿ ಅಥವಾ ಮಾಡದಿರಿ. ಅದನ್ನು ಮುಂದೆ ಮಾಡುವಂತ್ರಿ. ಹಾಗೆಯೇ ಎಲೆಕ್ಟ್ರಾನಿಕ್ ವಸ್ತುಗಳ ಪರಿಕರಗಳನ್ನು ಬಳಸಬೇಡಿ. ನಿಮ್ಮ ಕಂಪ್ಯೂಟರ್ಗಳು, ಲ್ಯಾಪ್ಟಾಪ್ಗಳು, ಗೇಮ್ ಸಿಸ್ಟಮ್ಗಳು, ವಾಕರ್ಗಳು, ಡ್ರೈಯರ್ಗಳು, ಸ್ಟವ್ಗಳು, ಎಲೆಕ್ಟ್ರಾನಿಕ್ ಪರಿಕರಗಳ ಬಳಕೆಯನ್ನು ಮಾಡದಿರಿ. ಮಿಂಚಿನ ಪ್ರವಾಹವು ಎಲೆಕ್ಟ್ರಾನಿಕ್ ಸಿಸ್ಟಮ್ಗಳ ಮೂಲಕ ಹರಿಯುವುದರಿಂದ ಸುರಕ್ಷತೆಯನ್ನು ಪಾಲಿಸಿ. ಕೋಡೆಡ್ ಫೋನ್ಗಳನ್ನು ಬಳಸದಿರಿ. ಮಿಂಚು ಉಂಟಾಗುತ್ತಿರುವಾಗ ಫೋನ್ಗಳನ್ನು ಬಳಸದಿರಿ. ಒಂದು ವೇಳೆ ಬಳಸುವುದಾದರೆ ಕಾರ್ಡ್ಲೆಸ್ ಅಥವಾ ಸೆಲ್ಯುಲಾರ್ ಫೋನ್ಗಳನ್ನು ಬಳಸುವುದು ಉತ್ತಮವಾಗಿದೆ. ಇಷ್ಟು ನಿಯಮಗಳನ್ನು ನೀವು ಪಾಲಿಸಿ ಸಿಡಿಲಿನಿಂದ ತಪ್ಪಿಸಿಕೊಳ್ಳಬಹುದು. ಈ ವಿಡಿಯೋ ಇಷ್ಟ ಆದರೆ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ಜಾಗೃತಿ ಕ್ರಮಗಳನ್ನು ವಹಿಸಿ.